ಏನು ಅಂತ ಹೇಳಿದ್ರೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಿಬ್ಬರು ಹೆಣ ಹೂತಿದ್ದನ್ನು ನೋಡಿದ್ದಾಗಿ ಹೇಳ್ಕೊಂಡಿದ್ದಾರೆ. ಇಬ್ಬರು ಎಂಟ್ರಿ ಆಗಿದೆ, ಮತ್ತಿಬ್ಬರು ಈಗ SITಗೆ ಬಂದು ಅವರು ದೂರನ್ನು ಕೊಟ್ಟಿದ್ದಾರೆ, ದೂರು ಕೂಡ ತೆಗೆದುಕೊಂಡಿದ್ದಾರೆ. ಪೊಲೀಸ್ ಠಾಣೆಗೆ ದೂರು ಕೊಡೋಕೆ ಸೂಚನೆ ಕೊಟ್ಟಿದ್ದಾರೆ SIT ಅವರು. ಇಬ್ಬರಿಂದ ಪೊಲೀಸ್ ಠಾಣೆಗೆ ದೂರು ಹೋಗಿದೆ. ಆ ದೂರುದಾರ ವ್ಯಕ್ತಿಯನ್ನ ಗ್ರಾಮಸ್ಥರಾದಂಥ ನಾವು ಗುರುತಿಸ್ತೇವೆ. ಆತ ರಹಸ್ಯವಾಗಿ ಜನರಿಗೆ ಕಾಣದಂತೆ ಗ್ರಾಮದ ವಿವಿಧೆಡೆ ಶವಗಳನ್ನು ಕೊಂಡೊಯ್ದು ಹೂತು ಹಾಕಿರುವುದನ್ನು ನಾವು ನೋಡಿದ್ದೇವೆ. ಆತ ರಹಸ್ಯವಾಗಿ ಹೂತು ಹಾಕಿರುವುದಾಗಿ ಭಾವಿಸಿದ್ರು. ಗ್ರಾಮಗಳಲ್ಲಿ ಇಂತಹ ವಿಷಯಗಳು ರಹಸ್ಯವಾಗಿ ಉಳಿಯುವುದಿಲ್ಲ. SITಗೆ ನಾವು ಸಹಕಾರ ನೀಡಲೇಬೇಕು ಅಂತ ತೀರ್ಮಾನ ಮಾಡಿ ಬಂದಿದ್ದೇವೆ. ಕಳೆಬರ ಹೊರತೆಗೆಯುವ ಕಾರ್ಯಾಚರಣೆಯಲ್ಲಿ ನಮ್ಮನ್ನು ಕೂಡ ಒಳಪಡಿಸಬೇಕು. SITಗೆ ನೀಡಿದಂತಹ ದೂರಿನಲ್ಲಿ ಈ ಬಗ್ಗೆ ದೂರುದಾರರು ಉಲ್ಲೇಖವನ್ನು ಮಾಡಿದ್ದಾರೆ. ಅಂದರೆ ಈಗ ಮೇಜರ್ ಟ್ವಿಸ್ಟ್ ಇದು. ಕೇವಲ ಒಬ್ಬ ವ್ಯಕ್ತಿ ಅಷ್ಟೇ ಅಲ್ಲ, ಜಯಂತ್ ಅಂತ ಬಂದಿದ್ರು, ಮತ್ತೀಗ ಇಬ್ಬರು ಬಂದಿದ್ದಾರೆ. ಇನ್ನೂ ಅದು ಹೆಚ್ಚಾಗ್ಬೋದು. ಯಾಕಂತ ಹೇಳಿದ್ರೆ ಆ ಟೈಮಲ್ಲಿ ಅವರಿಗೆ ಸತ್ಯವನ್ನು ಹೇಳಲಿಕ್ಕೆ ಧೈರ್ಯ ಇಲ್ಲದೇ ಇರ್ಬೋದು. ಈಗ SIT ಅವರು ಪಾರದರ್ಶಕವಾಗಿ ಏನೋ ಅಗಿಸ್ತಾ ಇದ್ದಾರೆ ಮತ್ತು ಆ ವ್ಯಕ್ತಿ ಧೈರ್ಯ ಮಾಡಿ ಬಂದಿದ್ದಾನೆ. ಹಾಗಾಗಿ ಅವರು ಏನು ನೋಡಿದ್ದಾರೋ ಅದನ್ನು ಈಗ SIT ಅವ್ರ ಮುಂದೆ ಹೇಳಿದ್ದಾರೆ. ಬಟ್ ಈಗ ಅವರ ಹೇಳಿಕೆ ಆಧಾರದ ಮೇಲೆ ಅವರು ತೋರಿಸುವಂಥ ಜಾಗಗಳನ್ನು ಏನಾದರೂ ಅಗಿತಾರ ಅಥವಾ ಆ ವ್ಯಕ್ತಿಗೆ ಬೆಂಬಲವಾಗಿ ಇವರೀಗ ಬಂದಿದ್ದಾರಾ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಅವರು ಸ್ಪೆಸಿಫಿಕ್ಕಾಗಿ ನಾವು ಹೆಣ ಹೂತಿದ್ದೇವೆ ಅಂತ ಬಂದಿರೋರಲ್ಲ. ಈಗ ಏನು ದೂರುದಾರ ಬಂದಿದ್ದಾನೆ, ಆತ ಹೂತಿದ್ದನ್ನು ನಾವು ಕಣ್ಣಾರೆ ನೋಡಿದ್ದೇವೆ ಅಂತ ಬಂದಿರೋರು. ಬಟ್ ಈ ಪ್ರಕರಣಕ್ಕೆ ಇದು ಹೇಗೆ ತಿರುವನ್ನು ಕೊಡ್ಬೋದು ಅಂತ ಹೇಳಿದ್ರೆ, ಈಗ ದೂರುದಾರ ಮಾಡ್ತಿರುವಂಥ ಆರೋಪಗಳು ಕೇವಲ ಅವನೊಬ್ಬನಿಗೆ ಸೀಮಿತ ಆಗಿಲ್ಲ, ಅವನ ಜೊತೆಗೆ ಅಥವಾ ಅವನ ಹಿಂದೆ ಅವನ ಬೆನ್ನಿಗೆ ಇನ್ನೂ ಹಲವರಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಆವಾಗಲೇ ಬರಲಿಲ್ಲ ಅವರು, ಭಯಪಟ್ಟಿದ್ರ ಅಂತ ಹೇಳಿದ್ರೆ ಸಾಧ್ಯತೆ ಇರಬಹುದು. ಈಗ ಅವರು ಬಂದಿದ್ದಾರೆ, SIT ಅವರು ಕೂಡ ಈಗ ಕಂಪ್ಲೇಂಟನ್ನು ತೆಗೆದುಕೊಂಡಿದ್ದಾರೆ. ಆದರೆ ಈಗ ದೂರುದಾರನ ಅವರು ಕಂಡುಹಿಡಿದಿದ್ದಾರೆ. ಯಾಕಂದರೆ ಗೊತ್ತಿಲ್ಲ, ಅವ್ರ ಜೊತೆ ಕೂಡ ಕೆಲಸ ಮಾಡಿರ್ಬೋದು ಅಥವಾ ಆತನ ಆ ಚೆಹರೆಯನ್ನು ನೋಡಿ ಬಂದಿರ್ಬೋದು ಅವರು. ಸಹಜವಾಗಿ ಕೇಳ್ಬೋದು, ಮಾಸ್ಕ್ ಹಾಕೊಂಡಿದ್ದಾನೆ ಹೆಂಗೆ ಗೊತ್ತಾಗುತ್ತೆ ಅವನೇ ಅಂತ. ನೋಡಿ, ಮಾಸ್ಕ್ ಹಾಕೊಂಡಿರ್ಬೋದು ಆ ವ್ಯಕ್ತಿ, ಅವನು ಯಾರು ಅಂತ ಇಡೀ ಧರ್ಮಸ್ಥಳ ಗೊತ್ತಿದೆ, ಅಲ್ಲಿ ಪಂಚಾಯತಿಯವ್ರಿಗೆ ಎಲ್ರಿಗೂ ಗೊತ್ತಿದೆ ಇವನೇ ಅವನು ಅಂತೇಳಿ. ಆದರೆ ಆ ಹೆಸರನ್ನು ಬಹಿರಂಗ ಪಡಿಸೋಕ್ಕಾಗೋದಿಲ್ಲ ತನಿಖಾ ದೃಷ್ಟಿಯಿಂದ. ಆದರೆ ಅವನನ್ನು ನೋಡಿದಂಥವ್ರು, ಅಂದರೆ ಆ ಸಂದರ್ಭದಲ್ಲಿ ಇವನ ಹೆಣವನ್ನು ಏನು ಹೂತು ಹಾಕಿದ್ದಾನೋ ಅದನ್ನು ನೋಡಿದಂಥ ಕೆಲವೊಂದಿಷ್ಟು ಜನ ಈಗ ಅವನ ಪರವಾಗಿ ಬ್ಯಾಟ್ ಮಾಡ್ತಾ ಇದ್ದಾರೆ. ಈಗ SIT ಅವರು ಇವ್ರನ್ನೂ ಕೂಡ ಕರ್ಕೊಂಬಂದು ಮತ್ತೆ ಏನಾದರೂ ಸ್ಥಳವನ್ನು ಅಗಿತಾರ, ಸಮಾಧಿಯನ್ನು ಅಗಿತಾರ, ಚಾನ್ಸಸ್ಗಳು ಬಹಳ ಕಡಿಮೆ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ ನೋಡ್ತಾ ಇದ್ದೀವಿ, ಕಳೆದ 10 ದಿನಗಳಿಂದ ಕಾರ್ಯಾಚರಣೆಗಳು ನಡೀತಾ ಇದೆ. ಇವಂದೇ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅವರು ಬಂದು ನಾವು ಹೋಗಿದ್ದೇವೆ ಅಂತ ಹೇಳಿದರೆ, ಪರಮೇಶ್ವರ್ ಅವ್ರು ಮೊನ್ನೆ ಹೇಳಿದ್ರಲ್ವ, ಒಂದು ಹಂತದವರೆಗೆ ಈ ಕಾರ್ಯಾಚರಣೆಯನ್ನು ಮಾಡ್ತೀವಿ ಅಂತೇಳಿ. ಹಾಗಾಗಿ ಅವ್ರದ್ದು ಸ್ಟೇಟ್ಮೆಂಟನ್ನು ತೆಗೆದುಕೊಂಡು ಸುಮ್ಮನೆ ಇರ್ಬೋದು ಅಂತ ಅನಿಸ್ತು.